Let's go.
ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ರಿಗೂ GuruRaaya Teaching Academyಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಸೊ ಇದೀಗ ತಾನೇ K-SET application ಲಿಂಕನ್ನು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಬಿಟ್ಟಿದ್ದಾರೆ. ಸೊ ಅಪ್ಲಿಕೇಶನನ್ನು ಮೊಬೈಲಲ್ಲೂ ಕೂಡ ಅಪ್ಲೈ ಮಾಡ್ಬೋದು, ಲ್ಯಾಪ್ಟಾಪಲ್ಲೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ನೀವು ಯಾವುದೇ ಸೈಬರ್ ಸೆಂಟ್ರಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಸೊ ಮೊಬೈಲಲ್ಲಾದರೆ ನೀವೇನು ಮಾಡಬೇಕು, ಬ್ರೌಸರ್ ಓಪನ್ ಮಾಡಿ ಕೆ ಎ ಅಂತೇಳಿ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ಈ ಥರ ಒಂದು ಲಿಂಕ್ ಸಿಗುತ್ತೆ. ಸೊ ಇದು ಹೋಮ್ ಪೇಜ್ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವ್ರದ್ದು. ಸೊ ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಒಂದು ಪ್ರವೇಶ ಅಂತೇಳಿ ಲಿಂಕ್ ಸಿಗುತ್ತೆ. ಅಲ್ಲಿ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಥರ ಪಠ್ಯಕ್ರಮ ಒಂದು ಲಿಂಕ್ ಇದೆ. ಆಮೇಲೆ ಇದೇನು ಇವತ್ತು ಒಂದನೇ ತಾರೀಕು ಹನ್ನೊಂದು ಗಂಟೆ ನಂತರ ಬಿಡ್ತೀವಿ ಅಂತ ಹೇಳಿದರು, ಈಗ ಬಿಟ್ಟಿದ್ದಾರೆ. ಸೊ ಇದರಲ್ಲಿ ಫಸ್ಟ್ ಲಿಂಕು ಆನ್ಲೈನ್ ಅಪ್ಲಿಕೇಶನ್ ಲಿಂಕನ್ನು ಕ್ಲಿಕ್ ಮಾಡಿದರೆ ನಿಮಗಿಲ್ಲಿ ಐದು ಸ್ಟೆಪ್ಗಳು ಬರುತ್ತೆ. ಫಸ್ಟ್ ಸ್ಟೆಪ್ಪಲ್ಲಿ ಏನಿದೆ, ನಿಮ್ಮ ಡೀಟೇಲ್ಸ್ ಅಂದರೆ ಆಧಾರಲ್ಲಿ ಇರೋ ಥರ ನೇಮ್ ಕೊಡಬೇಕು, ಡೇಟ್ ಆಫ್ ಬರ್ತನ್ನು ಕೊಟ್ಟು ಸಬ್ಮಿಟ್ ಮಾಡಬೇಕು. ಸೆಕೆಂಡ್ ಒನ್ನು ಫೋಟೋ ಮತ್ತು ಸಿಗ್ನೇಚರು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು ಆಲ್ರೆಡಿ. ಇದೆರಡೂ ಆದಮೇಲೆ ನಿಮಗೆ ಫೀ ಪೇಮೆಂಟ್ ಬರುತ್ತೆ. ಐದರ್ ನೀವು ಆನ್ಲೈನಲ್ಲಾದ್ರು ಪೇ ಮಾಡ್ಬೋದು ಅಥವಾ ಚಲನ್ ಮುಖಾಂತರನಾದರೂ ಪೇ ಮಾಡ್ಬೋದು. ಸೊ ಈ ಪೇ ಫೀ ಪೇಮೆಂಟ್ ಆದಮೇಲೆ ನಿಮಗೆ ಪೇಮೆಂಟು ಸಕ್ಸಸ್ ಆಗಿದೆಯೋ ಇಲ್ವೋ ಅನ್ನೋದನ್ನು ತೋರಿಸುತ್ತೆ. ಸಕ್ಸಸ್ ಆದ ನಂತರನೇ ನಿಮಗೆ ಪ್ರಿಂಟ್ ಅಪ್ಲಿಕೇಶನ್ನು ಬರೋದು. ಸೊ ಫಸ್ಟ್ ಸ್ಟೆಪ್ಪಲ್ಲಿ ಏನೆಲ್ಲ ಮಾಹಿತಿ ಕೇಳಿದ್ದಾರೆ ನೋಡೋಣ. So first step submit application for Karnataka State Eligibility Test ಅಂತ ನೋಡುವ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ಏನು ಕೇಳ್ತಾ ಇದೆ, ಆಧಾರ್ ವ್ಯಾಲಿಡೇಷನ್ ಕೇಳ್ತಾ ಇದೆ. ಅಪ್ಲಿಕೆಂಟ್ಸ್ ಫುಲ್ ನೇಮು, ಆಮೇಲೆ date of birth, last four digit of Aadhaar number, ಈ ಮೂರನ್ನು ಕೊಟ್ಟು ಸಬ್ಮಿಟ್ ಮಾಡಿದಾಗ ನಿಮಗೆ ಒಂದು ಅಪ್ಲಿಕೇಶನ್ I D generate ಆಗುತ್ತೆ. ಅದನ್ನು ನೀವು ನೋಟ್ ಮಾಡಿ ಇಟ್ಕೋಬೇಕು. ಇದು ಫಸ್ಟ್ ಸ್ಟೆಪ್ಪು. ಜೊತೆಗೆ ನಿಮ್ಮ ಫಾದರ್ ನೇಮು, ಮದರ್ ನೇಮು, ನಿಮ್ಮ ಕ್ವಾಲಿಫಿಕೇಷನ್ನು, ಯಾವುದಕ್ಕೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಎಲ್ಲ, ಆಮೇಲೆ ನಿಮ್ಮ ಕೆಟಗರಿ ಎಸ್ ಸಿ ಇದ್ದರೆ ಎಸ್ ಸಿ, ಎಸ್ ಟಿ ಇದ್ದರೆ ಎಸ್ ಟಿ, ಜಿ ಎಮ್ ಇದ್ದರೆ G M, O B C ಇದ್ದರೆ ಒ ಬಿ ಸಿ, ಎಲ್ಲ ಮಾಹಿತಿನೂ ಕೇಳುತ್ತೆ ಈ ಫಸ್ಟ್ ಸ್ಟೆಪ್ಪಲ್ಲಿ ಆಫ್ಟರ್ ಸಬ್ಮಿಷನ್. ಸೊ ಎಲ್ಲ ಮಾಹಿತಿನ ಕೊಟ್ಟ ಮೇಲೆ ನಿಮ್ಮ ಅಪ್ಲಿಕೇಶನ್ I D generate ಆಗುತ್ತೆ. ಅದನ್ನು ನೀವು ಒಂದು ಕಡೆ ಬರೆದಿಟ್ಕೋಬೇಕು. ಇದು first step, very important. First step complete ಆದ ನಂತರ, ಆಧಾರ್ ವ್ಯಾಲಿಡೇಷನ್ ಆದ ನಂತರ ನೀವು ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೈ ಏನು ಮಾಡಬೇಕು, ಅಪ್ಲೋಡ್ ಮಾಡಬೇಕಾಗುತ್ತೆ. ಫಸ್ಟ್ ಸ್ಟೆಪ್ಪು ಫಸ್ಟ್ ಸ್ಟೆಪ್ಪು ಆಗಿದೆ ಅಂತ ಗೊತ್ತಾಗೋದು ನಿಮ್ಮ ಅಪ್ಲಿಕೇಶನ್ I D generate ಆದ ನಂತರನೇ, ಅದು ನೆನಪಿರಲಿ. ಸೊ ಫಸ್ಟ್ ಸ್ಟೆಪ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ ಬರೋದು ಅಪ್ಲೋಡ್ your photo signature ಅಂತ. ಸೊ ನಿಮಗೆ ಡೌಟ್ ಇರ್ಬೋದು, ಸರ್ ಯಾಕೆ ಪೂರ್ತಿ ಡೀಟೇಲ್ ಎಂಟ್ರಿ ಮಾಡಿ ತೋರಿಸ್ತಾ ಇಲ್ಲ ಅಂತ. ಆಲ್ರೆಡಿ ನಂದು ಕ್ಲಿಯರ್ ಆಗಿದೆ. ನಾವು ಆಲ್ರೆಡಿ ಅಪ್ಲಿಕೇಶನ್ ಹಾಕಿರೋದ್ರಿಂದ ಆಲ್ರೆಡಿ ಅಪ್ಲಿಕೇಶನ್ ಎಕ್ಸಿಸ್ಟೆಡ್ ಅಂತ ಬರ್ಬೋದು. ಅದೇ ಕಾರಣಕ್ಕೆ ಇನ್ನೊಂದ್ಸರಿ ಅಪ್ಲಿಕೇಶನ್ ಹಾಕಿರೋ ತೊಂದರೆ ಇಲ್ಲ. ಸೊ ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ನಿಮಗೆ ಮೊಬೈಲಲ್ಲೇ ಅಪ್ಲಿಕೇಶನ್ ಹಾಕ್ಬೋದು ಅಂತ. ನೆಕ್ಸ್ಟು ನಿಮ್ಮ I D generate ಆದಮೇಲೆ ಫೋಟೋ ಮತ್ತು ಸಿಗ್ನೇಚರ್ ಕೇಳುತ್ತೆ. ನೋಡಿ, ಅಲ್ಲಿ ಫಸ್ಟ್ ಸ್ಟೆಪ್ಪಲ್ಲೇ ಜನ್ರೇಟ್ ಆಗಿರುವಂಥ ಐ ಡಿನ ಕೊಡಬೇಕಾಗತ್ತೆ. ಕೊಟ್ಟಾಗ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಏನು ಡೇಟ್ ಆಫ್ ಬರ್ತ್ ಇದೆಯೋ ಆ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿದರೆ ನಿಮ್ಮ ಅಪ್ಲಿಕೇಶನಲ್ಲಿ ನಿಮ್ಮ ಫೋಟೋ ಮತ್ತು ಸಿಗ್ನೇಚರು ಆಪ್ಷನ್ನು ಓಪನ್ ಆಗುತ್ತೆ. ಫೋಟೋ I think ಫಿಫ್ಟಿಯಿಂದ hundred K ಬಿವರೆಗೂ option ಕೊಟ್ಟಿದ್ದಾರೆ. ಆಮೇಲೆ ಸಿಗ್ನೇಚರ್ ಬಂದು less than fifty K B ಅಂತ ಹೇಳ್ತಾ ಇದ್ರು. ಅದೊಂದು ಸರಿ ಫೋಟೋನ ರೀಸೈಜ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇವೆಲ್ಲ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಮುಂಚೆ ರೆಡಿ ಮಾಡಿ ಇಟ್ಕೋಬೇಕು. ಇದು second step. Next third step, ಎರಡು ಸ್ಟೆಪ್ ಆದ ನಂತರ ಫೀ ಪೇಮೆಂಟು ಮಾಡಬೇಕು. ಅಗೇನ್ ನೀವು ಮೊದಲ ಸ್ಟೆಪ್ಪಲ್ಲಿ ಏನು ಜನ್ರೇಟ್ ಆಗಿತ್ತೋ I D ಮತ್ತು ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಡೇಟ್ ಆಫ್ ಬರ್ತ್ ಏನಿದೆಯೋ ಅದನ್ನು ಫಿಲ್ ಮಾಡಿ ಸಬ್ಮಿಟ್ ಕೊಟ್ಟಾಗ ನಿಮ್ಮ ಕೆಟಗರಿಗೆ ಏನು ಫೀಸ್ ಇರುತ್ತೆ, registration seven fifty for S C S T, ಆಮೇಲೆ ಜನರಲ್ ಅವ್ರಿಗೆಲ್ಲ ತೌಸಂಡ್ ರುಪೀಸ್ ಆ ಥರ ಏನೋ ಫೀಸ್ ಇದೆ. ಅದು ನೋಟಿಫಿಕೇಷನಲ್ಲಿ ನೀವು ನೋಡ್ಕೋಬೋದು. ಇದಾದಮೇಲೆ ನೀವು ಇಲ್ಲಿ ನಿಮಗೆ ಫೀ ಪೇಮೆಂಟ್ ಮಾಡೋದಕ್ಕೆ ಒಂದು ಚಲನ್ ಜನ್ರೇಟ್ ಮಾಡ್ಕೋಬೋದು, ಬ್ಯಾಂಕ್ ಥ್ರೂನು ಪೇ ಮಾಡ್ಬೋದು ಒಂದು. ಇನ್ನೊಂದು ನೀವು ಯು ಪಿ ಐ ಮುಖಾಂತರ ಅಥವಾ PhonePe U P I I D ಕೊಟ್ಟು ಫೋನ್ಪೇ ಮುಖಾಂತರನೂ ಪೇ ಮಾಡ್ಬೋದು, ನೆಟ್ ಬ್ಯಾಂಕಿಂಗು ಮಾಡ್ಬೋದು. ಎರಡೂ ಆಪ್ಷನ್ಸು ನಿಮಗೆ ಕೊಟ್ಟಿರ್ತಾರೆ. ಫೀ ಪೇಮೆಂಟ್ ಸಕ್ಸಸ್ ಆಗಿ ನಂತರ ಇಲ್ಲಿ ಚೆಕ್ ಪೇಮೆಂಟ್ ಸ್ಟೇಟಸ್ ನೋಡಬೇಕು. ಚೆಕ್ ಪೇಮೆಂಟ್ ಸ್ಟೇಟಸ್ಸು ಸಕ್ಸಸ್ ಆಗಿದ್ದರೆ ನೀವು ಅಪ್ಲಿಕೇಶನ್ನ ಪ್ರಿಂಟ್ ಮಾಡ್ಕೋಬೋದು. ಪೇಮೆಂಟ್ ಸ್ಟೇಟಸ್ ಏನಾದರೂ ಇದು ಸಕ್ಸಸ್ ಆಗಿಲ್ಲ ಅಂದರೆ ಹೇಗೆ ಗೊತ್ತಾಗುತ್ತೆ? Again you have to enter I D ಮತ್ತು ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಬೇಕು. ಆವಾಗ ನಿಮಗೆ ಪೇಮೆಂಟ್ ಸ್ಟೇಟಸ್ ಗೊತ್ತಾಗುತ್ತೆ. ಸಕ್ಸಸ್ ಆಗಿದ್ದರೆ, ಗ್ರೀನಲ್ಲಿ ಬಂದಿದ್ದರೆ ನಿಮ್ಮ ಫೈನಲ್ ಸ್ಟೆಪ್ ಏನು? Print application. ನೀವು ಪ್ರಿಂಟ್ ಅಪ್ಲಿಕೇಶನಲ್ಲೂ ಕೂಡ ನಿಮ್ಮ I D ಮತ್ತು ಡೇಟ್ ಆಫ್ ಬರ್ತ್ನ ಕೊಟ್ಟು ಸಬ್ಮಿಟ್ ಮಾಡಿದಾಗ ಅಪ್ಲಿಕೇಶನ್ನು ಪ್ರಿಂಟ್ನ ತಗೊಂಡು ನೀವು ಫ್ಯೂಚರ್ ರೆಫರೆನ್ಸ್ಗೆ ಇಟ್ಕೋಬೇಕು. ನೆಕ್ಸ್ಟ್ ಏನು ಕೆಲಸ? ನೆಕ್ಸ್ಟ್ ಏನಿಲ್ಲ, ನೀವು ಓದಬೇಕಷ್ಟೇ. ಓದಿ ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಮಾಡಿದಾಗ ಈ ಪ್ರಿಂಟ್ ತಗೊಂಡಿರೋ ಅಪ್ಲಿಕೇಶನ್ನು ಕೆಲಸಕ್ಕೆ ಬರುತ್ತೆ. ಕ್ಲಿಯರ್ ಆಗಲಿಲ್ಲ ಅಂದರೆ ಮತ್ತೆ ಮುಂದಿನ ವರ್ಷಕ್ಕೆ ಟ್ರೈ ಮಾಡಬೇಕಾಗುತ್ತೆ. ಸೊ ಸೀರಿಯಸ್ ಆಗಿ ಟ್ರೈ ಮಾಡಿ. ಸುಮಾರು ಆರು ಸಾವಿರ ಜನ, ಸಿಕ್ಸ್ ಪರ್ಸೆಂಟ್. ಈ ಸಿಕ್ಸ್ ಪರ್ಸೆಂಟಲ್ಲಿ ನೀವು ಕ್ವಾಲಿಫೈ ಆದರೆ ನೆಕ್ಸ್ಟು ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲ್ ಆಗ್ತಾ ಇದೆ, ಯೂನಿವರ್ಸಿಟಿಗಳು ಕಾಲ್ ಮಾಡ್ತಾ ಇದ್ದಾರೆ, ಇಂಜಿನಿಯರಿಂಗ್ ಕಾಲೇಜ್ಗಳು ಕೂಡ ಅಪ್ಲಿಕೇಶನ್ನ ಕಾಲ್ ಮಾಡ್ತಾ ಇದ್ದಾರೆ. ಸಿಕ್ಕಿರೋಂಥ ಅವಕಾಶನ ಮಿಸ್ ಮಾಡ್ಕೋಬೇಡಿ. ತುಂಬ ನೀವು ಈಸಿಯಾಗಿ ಕಟ್ ಆಫ್ನ ಕ್ಲಿಯರ್ ಮಾಡ್ಬೋದು. ಅಷ್ಟು ಹೇಳ್ತಾ, ನಿಮ್ಗೇನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ, ಆ ಲಿಂಕನ್ನು ಕೂಡ ನಾನೇನು ಮಾಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ stop my discussion. Thank you. ಎಲ್ರಿಗೂ ಒಳ್ಳೆಯದಾಗಲಿ.